ತಮ್ಮೆಲ್ಲರಿಗೂ ವಚನವಾಹಿನಿ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಪಾಡ್ಕಾಸ್ಟ್ನಲ್ಲಿ ವಿಶ್ವಗುರು ಬಸವಣ್ಣನವರ ಒಂದು ವಚನ ಹಾಗೂ ಅದರ ಭಾವಾರ್ಥವನ್ನು ತಿಳಿಯೋಣ. ವಚನವು ಹೀಗಿದೆ. ಅಂಗದ ನೋಟವು ಸಿಂಗದ ಗಾತ್ರವು, ಅಂಗದ ನೋಟವು ಸಿಂಗದ ಗಾತ್ರವು, ಹಿಂಗದು ಮನದಲ್ಲಿ ನಾನಾ ವಿಕಾರವು. ಬಂದೆನೆಂದರಿಯಲಿಕ್ಕಿಲ್ಲಾಗಿ ಸಂದೇಹ ಬಿಡದು, ಮುಂದುಗಾಣದು ಲೋಕ. ಬೆಂದ ಮಾಯಕ್ಕಂಜಿ ನಿಮ್ಮ ಮರೆವೊಕ್ಕೆ ಕೂಡಲ ಸಂಗಮದೇವ. ಅಂಗದ ನೋಟವು ಸಿಂಗದ ಗಾತ್ರವು, ಹಿಂಗದು ಮನದಲ್ಲಿ ನಾನಾ ವಿಕಾರವು. ಬಂದೆನೆಂದರಿಯಲಿಕ್ಕಿಲ್ಲಾಗಿ ಸಂದೇಹ ಬಿಡದು, ಮುಂದುಗಾಣದು ಲೋಕ. ಬೆಂದ ಮಾಯಕ್ಕಂಜಿ ನಿಮ್ಮ ಮರೆವೊಕ್ಕೆ ಕೂಡಲ ಸಂಗಮದೇವ. ಮನದ ನಾನಾ ವಿಕಾರಗಳನ್ನ ಕುರಿತ ತಳಮಳವೇ ಇಲ್ಲಿಯೂ ಮುಂದುವರಿಯುತ್ತದೆ. ಅಂಗದ ನೋಟ ಅಂದರೆ ದೇಹದ ಆಕೃತಿ, ಅದರ ಭೌತಿಕ ಸೌಂದರ್ಯ. ಇದನ್ನ ಸಿಂಗದ ಗಾತ್ರಕ್ಕೆ ಅಂದರೆ ಸಿಂಹದ ಆಕಾರಕ್ಕೆ ಹೋಲಿಸಿದ್ದಾರೆ. ವನರಾಜನಾದ ಸಿಂಹದ ಆಕಾರ ಒಂದು ರೀತಿಯಲ್ಲಿ ಉತ್ಕೃಷ್ಟತೆಯ ಆಕರ್ಷಣೆಯ ಸಂಕೇತ. ಅದರಲ್ಲೂ ಸ್ತ್ರೀಯರ ಬಡನಡುವನ್ನ ಸಿಂಹಕಟಿಗೆ ಹೋಲಿಸುವುದುಂಟು. ಒಟ್ಟಿನಲ್ಲಿ ಈ ದೇಹ ಸೌಂದರ್ಯ ಆಕರ್ಷಕವಾಗಿ ಮನಸೆಳೆದು ಮನಸ್ಸಿನಲ್ಲಿ ನಾನಾ ವಿಕಾರಗಳಿಗೆ ಕಾರಣವಾಗುತ್ತದೆ. ನಾನು ಎಲ್ಲಿಂದ ಬಂದೆ ಎಂಬುದು ತಿಳಿಯದೆ ಭಯ, ಶೋಕ, ಸಂಶಯ, ಚಿಂತೆ ಮೊದಲಾದವುಗಳಿಂದ ಮುಂಗಾಣದಂತಾಗಿ ಈ ಲೋಕ ಕಂಗೆಟ್ಟಿದೆ. ಈ ಜೀವನದ ಮೂಲ ಚೂಲಗಳನ್ನ ತಿಳಿಯದೆ, ಹಿಂದು ಮುಂದುಗಳನ್ನ ಅರಿಯದೆ ಬಂಧನವನ್ನ ಉಂಟು ಮಾಡುವ ಈ ಕ್ಷುದ್ರ ಮಾಯೆಗೆ ಅಂಜಿ ನಿಮ್ಮ ಮರೆ ಹೊಕ್ಕಿದ್ದೇನೆ ಎಂದು ಕೂಡಲ ಸಂಗನಿಗೆ ಶರಣಾಗುತ್ತಾರೆ. ಸಾಧಕನ ಪ್ರಾರಂಭದ ಹಂತದಲ್ಲಿ ಶರಣಾಗತಿಯೊಂದೇ ಮಾರ್ಗ ಎಂಬುದನ್ನ ಇಲ್ಲಿನ ವಚನಗಳಲ್ಲಿ ಮತ್ತೆ ಮತ್ತೆ ಸೂಚಿಸುತ್ತಿರುವುದನ್ನು ನಾವು ಕಾಣಬಹುದು. ಅಂಗದ ನೋಟವು ಸಿಂಗದ ಗಾತ್ರವು, ಹಿಂಗದು ಮನದಲ್ಲಿ ನಾನಾ ವಿಕಾರವು, ಬಂದೆನೆಂದರಿಯಲಿಕ್ಕಿಲ್ಲಾಗಿ ಸಂದೇಹ ಬಿಡದು, ಮುಂದುಗಾಣದು ಲೋಕ. ಬೆಂದ ಮಾಯಕ್ಕಂಜಿ ನಿಮ್ಮ ಮರೆವೊಕ್ಕೆ ಕೂಡಲ ಸಂಗಮದೇವ, ನಿಮ್ಮ ಮರೆವೊಕ್ಕೆ ಕೂಡಲ ಸಂಗಮದೇವ. ಮುಂದಿನ ಪಾಡ್ಕಾಸ್ಟ್ನಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದ.